ಅಂಬೇಡ್ಕರ್ ಅಭಿಮಾನಿ ಸೇನೆಯ ವತಿಯಿಂದ ಶಾಲಾ ಮಕ್ಕಳಿಗೆ ಪರಿಕರಗಳ ವಿತರಣೆ. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಾಷ್ಟ್ರೀಯ ಮಂಡಳಿಯ ಜಂಟಿ ವಲಯ ನಿರ್ದೇಶಕರಾದಂತಹ ಅಬ್ದುಲ್ ಸತ್ತಾರ್ ಆದಂ ಖಾನ್ ಅವರು ಎಲ್ಲ ದಾನಗಳಲ್ಲಿ ವಿದ್ಯಾದಾನ ಶ್ರೇಷ್ಠದಾನ. ಇಂತಹ ಒಂದು ಮಹಾನತ್ವ ಕಾರ್ಯವನ್ನು ಭೀಮಧ್ವನಿ ಸಂಸ್ಥೆಯವರು ಮಾಡುತ್ತಿದ್ದಾರೆ ಅಂದರೆ ಇದು ಸಾಧಾರಣವಾದ ಮಾತಲ್ಲ. ಅದಕ್ಕಾಗಿ ಇವರಿಂದ ಪ್ರಯೋಜನ ಪಡೆದುಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳು ತಾವುಗಳು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಬೇಕು ಎಂದು ಶುಭ ಹಾರೈಸಿದರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಂತೆ ಪ್ರತಿಯೊಂದು ಮಗು ಶಿಕ್ಷಣ ಪಡೆಯಬೇಕು ಎಂಬ ಉದ್ದೇಶದಿಂದ ಭೀಮಧ್ವನಿ ಸಂಸ್ಥೆಯವರು ಮಕ್ಕಳಿಗೆ ವಿದ್ಯೆಗೆ ಬೇಕಾಗಿರುವಂತಹ ಪರಿಕರಗಳನ್ನು ವಿತರಿಸುತ್ತಿರುವುದು ಇದು ನಿಜಕ್ಕೂ ಒಂದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ಕರ್ನಾಟಕ ದಲಿತ ಯುವ ಮುನ್ನಡೆ ರಾಜ್ಯಾಧ್ಯಕ್ಷರು ಡಿಬಿ ಫಕೀರಪ್ಪ ಹೇಳಿದರು. ಅಂಬೇಡ್ಕರ್ ಅಭಿಮಾನಿ ಸೇನೆಯ ಭೀಮಧ್ವನಿ ಸಂಘದ ಅಧ್ಯಕ್ಷರಾದ ರವಿ ಮಾಳ್ಕರಿ, ನಮ್ಮ ಸಂಸ್ಥೆಯಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳು ಕೂಲಿ ಕಾರ್ಮಿಕರು, ನಾನು ಕೂಡ ಒಬ್ಬ ಕೂಲಿ ಕಾರ್ಮಿಕ. ನಾವು ಇಷ್ಟೆಲ್ಲ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ನೋಟ್ಬುಕ್, ದಾಸೋಹ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಅಂದರೆ ಇದಕ್ಕೆ ಕಾರಣ ನಮ್ಮೆಲ್ಲ ಹಿತೈಷಿಗಳು, ಶುಭಚಿಂತಕರು ಹಾಗೂ ದಾನಿಗಳ ಸಹಕಾರದಿಂದ ಮಾತ್ರ ಸಾಧ್ಯ. ಅವರು ನಮ್ಮ ಸಂಸ್ಥೆ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ಹಾಗೆ ಪ್ರಾಮಾಣಿಕವಾಗಿ ಸದ್ಬಳಕೆಯನ್ನು ಮಾಡುತ್ತೇವೆ ಎಂದರು. ನಮ್ಮಿಂದ ಕಲಿಕಾ ಸಾಮಗ್ರಿಗಳು ಪಡೆದಂತಹ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳು ಹಾಗೂ ನಯ ವಿನಯ ಹಾಗೂ ಸ್ಪೋರ್ಟ್ಸ್ನಲ್ಲಿ ಕ್ರಿಯಾಶೀಲರಾಗಿದ್ದರೆ ಹಿರಿಯ ನಾಗರಿಕ ಮಹಿಳೆಯರಿಗೆ ಸೀರೆಗಳನ್ನು ವಿತರಿಸಲಾಯಿತು ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮದ ಉಸ್ತುವಾರಿಯನ್ನು ಜೂನಿಯರ್ ಅಮಿತಾಬ್ ಬಚ್ಚನ್, ಇಮಾಮ್ ಸಾಬ್ ಬೈಲೂರ್, ಮಮ್ತಾಜ್ ಬಿಜಾಪುರ್, ಉತ್ಪಲ ಯರಗಟ್ಟಿ, ಅಬ್ದುಲ್ ಬಿಜಾಪುರ್ ಅವರು ನಿರ್ವಹಿಸಿದರು ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ವಿಜಯ್ ಚೌಹಾಣ್ ಅವರು ನಡೆಸಿಕೊಟ್ಟರು.
ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಹರ್ಷಿತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಂಧ ಕಾಗದ ಮೇಲೆ ಜ್ಞಾನವ ಬರೆಸಿ, ನವ ಭಾರತ ವಿಜ್ಞಾನಿಗಳ ಕೊರತೆ ನೀಗಿಸಿ ಮೆರೆಯುವ ಸದೃಢ ಕೋಟೆ ನಮ್ಮ ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಸಂಸ್ಥೆಯವರು. ಇಷ್ಟೆಲ್ಲ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ನೋಟ್ಬುಕ್, ದಾಸೋಹ ಕಾರ್ಯಕ್ರಮ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಿಸಬೇಕೆಂದರೆ ರವಿ ಮಾಲ್ಕರಿ ಅವರು ಎಷ್ಟು ಕಷ್ಟಪಟ್ಟಿರುತ್ತಾರೆ ಎಂದು ಅವರಿಗೆ ಮಾತ್ರ ಗೊತ್ತು. ಇವರೇ.
ಪರಿಶ್ರಮಕ್ಕೆ ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ಎಲ್ಲಾ ದಾನಿಗಳಿಗೂ ಹಾಗೂ ಮುದ್ದು ಮಕ್ಕಳ ಪಾಲಕರ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಸರ್ವಜನ ಸುಖೀನೋ ಭವ.
ಜೋರಿಗೆ ನೋಡಿ ಅವ್ರು ಯಾವ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.